ನಾನು nikhil joshi. ಯಾರು ನನ್ನನ್ನು ಇದಕ್ಕೂ ಮುಂಚೆ ನೋಡಿದ್ದೀರಾ ಅವರಿಗೆ ಹೇಳೋದು thank you for watching, welcome back. ಈ ಪಾಡ್ಕಾಸ್ಟ್ ಕಾನ್ವರ್ಸೇಷನ್ನಲ್ಲಿ ನನ್ನ ಜೊತೆ ಇದ್ದಾರೆ ಅನ್ಕಂಫರ್ಟಬಲ್ ಪ್ರಶ್ನೆಗಳು ಅಂತ ನಾವು ಏನು ಹೇಳ್ತೀವಿ ಅದನ್ನು ಭಾಳ ಕಂಫರ್ಟಬಲ್ ಆಗಿ ಕೇಳೋದೆ no filter type of conversation ಅಂತ.
ನಾವು ರೆಡಿಯಾಗಿ ಬಂದಿದ್ದೀವಿ ನಿಮ್ಮ ಪಾಡ್ಕ್ಯಾಸ್ಟಿಗೆ.
How's life Chandan?
Personal life ಅಂತ ಬಂದಾಗ
What is love?
beauty is not everything.
Bomb makeup, ತಾತಾನೆ ನಡ್ಗೋಗೋ ಅಂತ ಫಿಗರ್.
ಸೊ ಅವಾಗ ನನ್ನ ಮೈಂಡ್ಸೆಟ್ ಹಂಗಿತ್ತು,
ಈ ಘಟನೆ ನಿಮ್ಮ ಇಮೋಷ್ನಲ್ ಸ್ಥಿತಿಯನ್ನು ಹೆಂಗೆ ಚೇಂಜ್ ಮಾಡಿದೆ?
ಒಂದು ಕಪ್ಪು ಚುಕ್ಕೆ ಬರಬಾರ್ದಿತ್ತು.
So what has change Chandan?
Self ಲವ್ನ ಮರ್ತ್ಬಿಟ್ಟಿದ್ದೆ ನಾನು,
ನಿರೀಕ್ಷಿಸಿದಂಥ ರಿಸಲ್ಟ್ ಸಿಗ್ಲಿಲ್ವಾ?
ಸ್ವಲ್ಪ ಜಾರ್ಬಿಟ್ಟೆ ಅನಿಸ್ತಾ ಇದೆ. ನಾವು ಒಬ್ರನ್ನ ಇಷ್ಟಪಡ್ತೀವಿ, ಅವರು ಗ್ರ್ಯಾಂಟೆಡಾಗಿ ತೊಗೊಂಡ್ಬಿಡ್ತಾರೆ.
Did you cry Chandan?
ಮನುಷ್ಯನೇ ನಾನು ಬೇಸಿಕಲಿ ಹಂಡ್ರೆಡ್ ಪರ್ಸೆಂಟ್ ನಾನು ಕೂಡ ಅತ್ತಿದ್ದೀನಿ. I have everything in my life, but ನನ್ನ ಹತ್ರ ಖುಷಿನೇ ಇಲ್ಲ ನನ್ನಲ್ಲಿ.
ಈ ಎಲ್ಲ ಘಟನೆಗಳು ಒಂದು ರೀತಿನಲ್ಲಿ ಇನ್ಫ್ಲೂಯೆನ್ಸ್ ಮಾಡಿರ್ಬೇಕಲ್ಲ.
ಎಲ್ಲದನ್ನು ಒಂದು ಒಟ್ಟುಗೂಡಿಸಿ ನಾಲ್ಕು ಸಾಲು.
ಪ್ಲೀಸ್ ಹಾಡ್ಬೋದಲ್ಲ?
ನೂರೆಂಟ ಹುಡುಗಿರ ಕೊಡತಿದ್ರ ಕಾಟ ಕೊಡತಿದ್ರ ಕಾಟ ಕೊಡತಿದ್ರ, ನೀ ಬಂದ ಕಿತ್ತೊಗದಿ ಇದ್ದೊಂದ ಹಾಲ್ಟ ತೊಂದ ಹಾಲ್ಟ.
ಯಬಾ. What kind of a girl you want Chandan?
ನಂಗೆ ನೆಕ್ಸ್ಟ್ ನಾನು ಮದುವೆ ಆಗೋ ಅಂತ ಒಂದು ಹುಡುಗಿಗೆ.